Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿನ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಒಂದು ಪೀಠವನ್ನು ಇಟ್ಕೊಂಡು ಆ ಪೀಠದ ಮೇಲೆ ಸ್ವಲ್ಪ ಅರಿಶಿಣವನ್ನು ಹಚ್ಚಿ ಅನಂತರ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ರಂಗೋಲಿ ಹಾಕೊಂಡಿದ್ದಾಗಿದೆ. ಈ ರಂಗೋಲಿ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕೊಂಡು ಅನಂತರ ವೆಂಕಟೇಶ್ವರ ಸ್ವಾಮಿ ಹಾಗೆ ಲಕ್ಷ್ಮೀ ದೇವಿಯ ಫೋಟೋವನ್ನು ಇಟ್ಕೋತಾ ಇದ್ದೀನಿ. ನೋಡಿ, ಈ ಮಾರ್ಗಶಿರ ಮಾಸದಲ್ಲಿ ವಿಷ್ಣು ಹಾಗೆ ಲಕ್ಷ್ಮೀ ದೇವಿಗೆ ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠ. ಹಾಗಾಗಿ ನಾನು ಎರಡೂ ದೇವರ ಫೋಟೋಗಳನ್ನು ಇಟ್ಕೋತಾ ಇದ್ದೀನಿ. ಒಂದು ವಿಷ್ಣುವಿನ ದೇವರದು ಹಾಗೆ ಇನ್ನೊಂದು ಅಷ್ಟಲಕ್ಷ್ಮಿ ಫೋಟೋವನ್ನು ಕೂಡ ಇಟ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಎರಡೂ ಇಲ್ಲ ಅಂದರೆ ಕೆ ಲಕ್ಷ್ಮೀ ಫೋಟೋವನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು, ಅಥವಾ ಇಲ್ಲದೇ ಇರೋರು ಲಕ್ಷ್ಮೀ ವಿಗ್ರಹ ಇಟ್ಕೊಂಡು ಕೂಡ ಸಾಕಾಗತ್ತೆ. ಇವಾಗ ಎರಡೂ ಫೋಟೋಗಳಿಗೂ ಕೂಡ ಹೂವಿನಿಂದ ಅಲಂಕಾರವನ್ನು ಮಾಡ್ತಾ ಇದ್ದೀನಿ. ಇನ್ನು ಈ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ನೀವು ಎರಡು ರೀತಿಯಲ್ಲಿ ಮಾಡ್ಬೋದು. ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ, ಮತ್ತೊಂದು ಕಳಸ ಪ್ರತಿಷ್ಠಾಪನೆ ಮಾಡದೆ. ಇವತ್ತು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಯಾವ ರೀತಿ ಪೂಜೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹೂವಿನಿಂದ ಇವಾಗ ಎರಡು ಫೋಟೋಗಳನ್ನು ಕೂಡ ನಾವು ಅಲಂಕಾರ ಮಾಡ್ಕೊಂಡಿದ್ದಾಗಿದೆ. ಇವಾಗ ಕಳಸವನ್ನು ಯಾವ ರೀತಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಈ ಪೀಠದ ಮೇಲೆ ಇನ್ನೂ ಸ್ವಲ್ಪ ಜಾಗ ಇದೆಯಲ್ಲ, ಅಲ್ಲಿ ನಾನು ಒಂದು ವೀಳ್ಯದೆಲೆ ಇಟ್ಟಿದ್ದೀನಿ. ವೀಳ್ಯದ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕೋತಾ ಇದ್ದೀನಿ. ವೀಳ್ಯದೆಲೆ ಇಲ್ಲದೆ ಇರೋರು ತಟ್ಟೆಯಲ್ಲಿ ಕೂಡ ಸ್ವಲ್ಪ ಅಕ್ಕಿ ಹಾಕಿ ಅಕ್ಕಿಯ ಮೇಲೆ ಕಳಸದ ಚೊಂಬನ್ನು ನೀವು ಇಟ್ಕೋಬೋದು. ಇವಾಗ ಈ ಕಳಸದ ಚೊಂಬಿಗೆ ಶುದ್ಧವಾಗಿರುವಂಥ ನೀರು ಹಾಕಿದ್ದೀನಿ. ನೀರಿನ ಒಳಗಡೆ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ರೂಪಾಯಿ ಕಾಯಿನ್ನು ಹಾಗೆ ಒಂದು ಹೂವನ್ನು ಹಾಕಿ ಆ ಕಳಸವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಅನಂತರ ಆ ಕಳಸದ ಒಳಗಡೆ ಒಂದು ಕವಡೆ, ಒಂದು ಗೋಮತಿ ಚಕ್ರ, ಒಂದು ಕಮಲದ ಬೀಜ ಹಾಗೆ ಒಂದು ಲಕ್ಷ್ಮಿ ಕಾಯಿನನ್ನು ನಾನು ಹಾಕ್ತಾ ಇದ್ದೀನಿ. ಕಾಯಿನ್ನು ಬೆಳ್ಳಿದು, ಚಿನ್ನದ್ದು ಅಥವಾ ತಾಮ್ರದ್ದು ಈ ಮೂರಲ್ಲಿ ಯಾವುದಾದ್ರೂ ಪರವಾಗಿಲ್ಲ. ಒಂದು ಕಾಯಿನನ್ನು ನೀವು ಅದರೊಳಗಡೆ ಹಾಕೊಂಡಿದ ನಂತರ ಐದು ವೀಳ್ಯದೆಲೆಗಳನ್ನು ಅದರೊಳಗಡೆ ಇಟ್ಕೊಳ್ಬೇಕು ಕಳಸದ ಒಳಗಡೆ. ವೀಳ್ಯದೆಲೆ ಬದಲು ನೀವು ಮಾವಿನ ಎಲೆ ಕೂಡ ಇಟ್ಟು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಹಾಗೆ ಇವಾಗ ನಾನು ಇದಕ್ಕೆ ಅಂದರೆ ಕಳಸಕ್ಕೆ ಅರ್ಶಿಣದ ಕೊಂಬನ್ನು ಕಟ್ತಾ ಇದ್ದೀನಿ, ಮಾಂಗಲ್ಯದ ಸ್ವರೂಪ ಅದಕ್ಕೋಸ್ಕರ. ಹಾಗೆ ಇವಾಗ ಅರ್ಶಿಣ ಕುಂಕುಮ ಇಟ್ಟು ತಯಾರು ಮಾಡ್ಕೊಂಡಿರುವಂಥ ಒಂದು ತೆಂಗಿನಕಾಯನ್ನು ಕೂಡ ಆ ಕಳಸಕ್ಕೆ ಇಟ್ಟು ಅನಂತರ ಇವಾಗ ಲಕ್ಷ್ಮೀ ಮುಖವಾಡವನ್ನು ನಾನು ಆ ತೆಂಗಿನಕಾಯಿಗೆ ಹಾಕಿದ್ದೀನಿ. ಮುಖವಾಡ ಇರೋರು ಹಾಕ್ಕೊಳ್ಳಿ, ಇಲ್ಲದೇ ಇರೋರು ಪರವಾಗಿಲ್ಲ. ಹಾಗೆ ನೀವು ತೆಂಗಿನಕಾಯಿ ಬರೀ ತೆಂಗಿನಕಾಯನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇವಾಗ ಲಕ್ಷ್ಮೀ ದೇವಿಗೆ ಬಳೆಗಳ ಹಾರ ಹಾಕಿದ್ದೀನಿ, ಹೂವಿನಿಂದ ಅಲಂಕಾರ ಮಾಡಿದ್ದೀನಿ, ಅರ್ಶಿನ ಕುಂಕುಮವನ್ನು ಆ ಕಡೆ ಈ ಕಡೆ ಇಟ್ಟಿದ್ದೀನಿ, ಎರಡು ದೀಪಗಳನ್ನು ಕೂಡ ಹಚ್ಚಿ ಇಟ್ಟಿದ್ದೀನಿ. ಇವಾಗ ಮೊದಲಿಗೆ ನಾವು ಗಣಪತಿ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಒಂದು ವೀಳ್ಯದೆಲೆ ಮೇಲೆ ಗಣಪತಿ ವಿಗ್ರಹವನ್ನು ಇಟ್ಕೊಂಡಿದ್ದೀನಿ. ಈ ಗಣಪತಿ ವಿಗ್ರಹಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆ ಹಾಗೆ ಹೂಗಳನ್ನು ಅರ್ಪಿಸಿ ಗಣಪತಿಗೆ ಧೂಪವನ್ನು ದೀಪವನ್ನು ತೋರಿಸಿ ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಪಂಚೋಪಚಾರ ಪೂಜೆಯನ್ನು ನೆರವೇರಿಸಿ ಅನಂತರ ನಾವು ಲಕ್ಷ್ಮೀ ಪೂಜೆಗೆ ಮುಂದುವರಿಬೇಕಾಗತ್ತೆ. ನೋಡಿ, ಗೆಜ್ಜೆ ವಸ್ತ್ರ ಹಾಕಿದ್ದೀನಿ ಗಣಪತಿಗೆ, ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ. ಇವಾಗ ಧೂಪ ಮಾಡ್ತಾಯಿದ್ದೀನಿ. ಧೂಪ ಆದ ನಂತರ ಆ ಮಹಾಮಂಗಳಾರತಿ ಕೂಡ ಮಾಡಿ ನೈವೇದ್ಯವನ್ನು ಮಾಡಿ ಅನಂತರ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಇವಾಗ ಆ ಗಣಪತಿ ಪಕ್ಕದಲ್ಲೇ ಇಟ್ಟಿರುವಂಥ ಮತ್ತೊಂದು ವೀಳ್ಯದೆಲೆ ಮೇಲೆ ಲಕ್ಷ್ಮಿಯ ವಿಗ್ರಹವನ್ನು ಇಟ್ಕೊಂಡಿದ್ದೀನಿ. ಲಕ್ಷ್ಮೀ ವಿಗ್ರಹಕ್ಕೆ ಈಗಾಗಲೇ ಅಭಿಷೇಕ ಆಗಿದೆ. ಇವಾಗ ಆ ವಿಗ್ರಹಕ್ಕೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಅನಂತರ ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಅನಂತರ ಧೂಪವನ್ನು ತೋರಿಸಿ ಅರ್ಚನೆಯನ್ನು ಮಾಡೋದಕ್ಕೆ ಅಣಿ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೂ ಮುಂಚೆ ನಾವು ಕಳಸ ಇಟ್ಟಿದ್ವಲ್ಲ, ಆ ಕಳಸಕ್ಕೂ ಕೂಡ ಗೆಜ್ಜೆ ವಸ್ತ್ರವನ್ನು ಏರಿಸಿ ಆ ಕಳಸಕ್ಕೂ ಕೂಡ ಪೂಜೆಯನ್ನು ತೋರಿಸಿ ಲಕ್ಷ್ಮಿಯನ್ನು ಆವಾಹನೆ ಮಾಡಿ ಅನಂತರ ಇವಾಗ ಮಡ್ಲಕ್ಕಿ ಇಡ್ತಾ ಇದ್ದೀನಿ. ಅಕ್ಕಿ, ಬ್ಲೌಸ್ ಪೀಸು, ಬಳೆಗಳು, ಹಾಗೆ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು ಅಥವಾ ಬೇರೆ ಯಾವುದೇ ಹಣ್ಣನ್ನು ಇಟ್ಟು ನೀವು ಮಡ್ಲಕ್ಕಿ ಇಡಬೇಕಾಗತ್ತೆ ಯಾವುದೇ ಒಂದು ಹೆಣ್ಣು ದೇವರಿಗೆ ಪೂಜೆ ಮಾಡುವಾಗ. ಅನಂತರ ಇವಾಗ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಕವಡೆ, ಗೋಮತಿ ಚಕ್ರ, ಬಳೆಗಳು, ಕಾಯಿನ್ಸ್, ಶ್ರೀಫಲ ಮತ್ತು ಕಮಲದ ಬೀಜ ಇವುಗಳನ್ನೆಲ್ಲ ಬಳಸಿ ನಾನು ಅರ್ಚನೆಯನ್ನು ಮಾಡ್ತಾಯಿದ್ದೀನಿ. ಇವೆಲ್ಲವೂ ಕೂಡ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ವಸ್ತುಗಳು. ಎಲ್ಲಿ ಸಿಗುತ್ತೆ ಈ ವಸ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ನೀವೇನಾದರೂ ಆ ವಿಡಿಯೋ ನೋಡಿರಲಿಲ್ಲ ಅಂದರೆ ಖಂಡಿತ ಒಮ್ಮೆ ನೋಡ್ಕೊಂಡು ಬರ್ಬೋದು. ಹಾಗೆ ಅಲ್ಲಿ ನಿಮಗೆ ಪರ್ಚೇಸ್ ಮಾಡುವಂಥ ಲಿಂಕು ಅಥವಾ ನಂಬರ್ ಕೂಡ ಕೊಟ್ಟಿದ್ದೀನಿ, ಅವ್ರಿಗೆ ಫೋನ್ ಮಾಡಿ ನೀವು ತರಿಸ್ಕೊಳ್ಬೋದು. ಈ ವಸ್ತುಗಳು ಇರಲೇಬೇಕು ಅಂತಲೂ ಏನೂ ಇಲ್ಲ, ಇಲ್ಲದೇ ಇದ್ದರೂ ಪರವಾಗಿಲ್ಲ. ನೀವು ಅಕ್ಷತೆಯಿಂದಾಗಲಿ ಬಿಡಿ ಹೂಗಳಿಂದ ಆಗಲಿ ಅರ್ಚನೆಯನ್ನು ಮಾಡ್ಬೋದು. ಇವಾಗ ಅರ್ಚನೆ ಮುಗ್ದಿದೆ. ಅರ್ಚನೆ ಆದ ನಂತರ ಮತ್ತೊಮ್ಮೆ ನಾವು ಧೂಪವನ್ನು ತೋರಿಸ್ಬೇಕು. ಧೂಪವನ್ನು ತೋರಿಸಿದ ನಂತರ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ಸಿಹಿ ಪೊಂಗಲ್ ತುಂಬ ಶ್ರೇಷ್ಠ. ನೈವೇದ್ಯಕ್ಕೆ ಸಿಹಿ ಪೊಂಗಲ್ ಮಾಡೋದಕ್ಕಾಗಲ್ಲ ಅನ್ನೋರು ಹಣ್ಣು ಕಾಯಿಟ್ಟು ನೈವೇದ್ಯವನ್ನು ಮಾಡ್ಬೋದು. ಹಾಗೆ ನಾನಿವತ್ತು ವಿಶೇಷವಾಗಿ ಲಕ್ಷ್ಮಿಗೆ ಆರತಿಯನ್ನು ಮಾಡ್ತಾಯಿದ್ದೀನಿ. ಈ ಆರತಿಯನ್ನು ನಾನು ಕಮಲದ ಬತ್ತಿಗಳನ್ನು ಬಳಸಿ ಮಾಡಿರುವಂಥದ್ದು. ಕಮಲದ ಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ ಪಂಚದೀಪವನ್ನು ಆ ದೀಪದಿಂದ ಆರತಿ ಮಾಡಿದ್ದೀನಿ. ಆನಂತರ ಇವಾಗ ಹಣ್ಣುಗಳನ್ನು ನೈವೇದ್ಯ ಮಾಡ್ತಾಯಿದ್ದೀನಿ. ನೈವೇದ್ಯ ಆದ ನಂತರ ನಾವು ಕಾಯನ್ನು ಒಡೆದು ನೈವೇದ್ಯ ಮಾಡಿ ಮಹಾಮಂಗಳಾರತಿಯನ್ನು ಮಾಡೋಣ. ಕಾಯನ್ನು ಅರ್ಶಿನ ಕುಂಕುಮ ಇಟ್ಟು ದೇವ್ರ ಹತ್ರ ಮುಟ್ಟಿಸಿ ಸಂಕಲ್ಪವನ್ನು ಮಾಡಿ ಆನಂತರ ಹೊಡಿಬೇಕಾಗತ್ತೆ. ಇವಾಗ ಕಾಯಿ ಒಡೆದು ನೈವೇದ್ಯ ಆದ ನಂತರ ಮಹಾಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ. ಕಳಸಕ್ಕೆ, ಫೋಟೋಗೆ, ಹಾಗೆ ಗಣಪತಿ ವಿಗ್ರಹಕ್ಕೆ, ಲಕ್ಷ್ಮೀ ವಿಗ್ರಹಕ್ಕೆ ಎಲ್ಲದಕ್ಕೂ ಕೂಡ ಆರತಿಯನ್ನು ತೋರಿಸ್ಬೇಕು. ಆರತಿಯನ್ನು ದೇವ್ರ ಕಡೆ ತೋರಿಸಿ ನಾವು ಕೂಡ ಮಂಗಳಾರತಿಯನ್ನು ತಗೊಂಡು ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿಟ್ಕೊಂಡು ಪ್ರದಕ್ಷಿಣೆ ಹಾಕಿ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಆ ಅಕ್ಷತೆ ಮತ್ತು ಹೂವನ್ನು ದೇವರಿಗೆ ಅರ್ಪಿಸ್ಬೇಕು. ನಿಮ್ಮ ಮನಸ್ಸಿನಲ್ಲಿ ಏನೇ ಕೋರಿಕೆ ಇದ್ರೂ ಕೂಡ ನೀವು ದೇವ್ರ ಹತ್ರ ಕೇಳ್ಕೊಳ್ಬೇಕಾಗತ್ತೆ. ಇನ್ನು ಈ ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿನ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆಯನ್ನು ಮಾಡಿ ಸಂಜೆನೆ ನೀವು ಮುತ್ತೈದೆಯರನ್ನ ಕರೆದು ಕುಂಕುಮಕ್ಕೆ ಕೊಟ್ಟು ಅನಂತರ ದೇವರನ್ನು ಅವತ್ತಿನ ದಿನನೇ ಕದಲಿಸ್ಬೇಕು. ಯಾಕಂದರೆ ಮಾರನೇ ದಿನ ಶುಕ್ರವಾರ ಇರೋದ್ರಿಂದ ಶುಕ್ರವಾರ ಲಕ್ಷ್ಮಿಯನ್ನು ಕದಲಿಸ್ಬಾರ್ದು, ಅದಕ್ಕೋಸ್ಕರ.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.